ನಮಸ್ಕಾರ, ನನ್ನ ಹೆಸರು ಸ್ನೇಹಬಾಯಿ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಪುಸ್ತಕಗಳ ಮಹತ್ವದ ಬಗ್ಗೆ ಹೇಳಲು ಹೊರಟಿದ್ದೇನೆ. ಪುಸ್ತಕಗಳು ನಮ್ಮ ಜೀವನದಲ್ಲಿ ಅಪಾರ ಪ್ರಭಾವ ಬೀರುತ್ತವೆ. ಅವು ನಮ್ಮ ಬೌದ್ಧಿಕ ಹಾಗೂ ಸಾಂಸ್ಕೃತಿಕ ಸಂಪನ್ಮೂಲಗಳಾಗಿದ್ದು ನಮ್ಮ ಜೀವನದ ಸಹಕಾರಿಗಳಾಗಿವೆ. ಪುಸ್ತಕಗಳನ್ನು ಓದುವುದು ಬೌದ್ಧಿಕ ವಿಕಾಸವನ್ನು ಉತ್ತೇಜಿಸುತ್ತದೆ ಮತ್ತು ಹೆಚ್ಚು ಅನುಭವಗಳನ್ನು ನಮಗೆ ನೀಡುತ್ತದೆ. ಪುಸ್ತಕಗಳು ನಮ್ಮ ಬೌದ್ಧಿಕ ವಿಕಾಸದ ಕೀಲಿಕೈಗಳಾಗಿವೆ. ಓದುವುದರಿಂದ ನಾವು ಹೆಚ್ಚು ಅನುಭವಗಳನ್ನು ಪಡೆಯುತ್ತೇವೆ ಮತ್ತು ನಮ್ಮ ಬುದ್ಧಿಯನ್ನು ಹಾಗೂ ಜ್ಞಾನದ ಪ್ರಗತಿಯನ್ನು ಮಾರ್ಗದರ್ಶಕವಾಗಿ ನೀಡುತ್ತದೆ. ಪುಸ್ತಕಗಳ ಮೂಲಕ ನಾವು ಸಮಸ್ಯೆಗಳನ್ನು ಪರಿಹರಿಸಲು ಮತ್ತು ಸಾಮರ್ಥ್ಯರಾಗುತ್ತೇವೆ ಮತ್ತು ವಿಷಯದ ವಿವಿಧ ಅತ್ಯಂತ ಮಹತ್ವದ ಪಾತ್ರ ಹೊಂದಿದ್ದು ಅವುಗಳನ್ನು ಆದರ್ಶವನ್ನು ಮರೆಯಬಾರದು. ಪುಸ್ತಕಗಳು ನಮ್ಮ ಸ್ನೇಹಿತರು, ಮಾರ್ಗದರ್ಶಕರು ಮತ್ತು ಜೀವನದ ಅನಂತ ಆನಂದದ ಉದಾಹರಣೆಗಳಾಗಿವೆ. ಪುಸ್ತಕಗಳ ಮೂಲಕ ವಿವಿಧ ಜನಾಂಗಗಳ ಸಂಸ್ಕೃತಿ, ಭಾಷೆ ಮತ್ತು ಭಾವನೆಗಳನ್ನು ಅರಿವು ಹೊಳೆಯುತ್ತದೆ.